Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಸಿಎಂ ಸಿದ್ದರಾಮಯ್ಯನವರು ಅಧಿಕಾರದ ಮದದಲ್ಲಿದ್ದಾರಾ ಅಥವಾ ಅಧಿಕಾರ ಕೈತಪ್ಪುವ ಆತಂಕದಲ್ಲಿದ್ದಾರಾ? ಅದೇ ಕಾರಣಕ್ಕೆ ಸ್ಥಿಮಿತ ಕಳೆದುಕೊಂಡು ವರ್ತಿಸ್ತಾ ಇದ್ದಾರಾ? ನಿನ್ನೆ ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ ಸಿಎಂ ಸಿದ್ದರಾಮಯ್ಯನವರು ಜಿಲ್ಲಾಧಿಕಾರಿ ಜೊತೆ ನಡೆದುಕೊಂಡ ರೀತಿಯನ್ನ ಕಂಡಾಗ ನಮ್ಮಲ್ಲಿ ಈ ಪ್ರಶ್ನೆ ಮೂಡುತ್ತೆ. ನಿನ್ನೆ ವಿಜಯನಗರ ಜಿಲ್ಲೆಯ ಬಂಡಿಹಳ್ಳಿಯಲ್ಲಿ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಇತ್ತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸಿಎಂ ಸಿದ್ದರಾಮಯ್ಯನವರು ವೇದಿಕೆಯಲ್ಲಿ ಭಾಷಣಕ್ಕೆ ನಿಂತಾಗ ಅವರ ಕಣ್ಣು ವೇದಿಕೆಯಲ್ಲಿ ಕೂತಿದ್ದ ಜಿಲ್ಲಾಧಿಕಾರಿಗಳ ಮೇಲೆ ಬಿತ್ತು. ಸ್ವಾಮೀಜಿ ಪಕ್ಕದಲ್ಲಿ ಕೂತಿದ್ದಕ್ಕೆ ಡಿಸಿಯನ್ನ ಎಬ್ಬಿಸಿ ಗದರಿಸಿ ಹಿಂದಕ್ಕೆ ಕಳಿಸಿದ್ರು.
ನೀವು ಡಿ ಸಿನ ನೀನ್ ಡಿ ಸಿ ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊ. ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡು ನಿಂತ್ಕೊ. ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡು ನಿಂತ್ಕೊ. ಹಾ.
ನೀನ್ಯಾಕೆ ಸ್ವಾಮೀಜಿ ಪಕ್ಕದಲ್ಲಿ ಕೂತಿದ್ದೀಯಾ ಅಂತ ಡಿಸಿಯನ್ನ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ಹಿಂದಕ್ಕೆ ಹೋಗುವಂತೆಯೂ ಗದರಿಸಿದ್ದಾರೆ. ಇದರಿಂದ ವೇದಿಕೆಯಲ್ಲೇ ಜಿಲ್ಲಾಧಿಕಾರಿ ಮುಜುಗರಕ್ಕೆ ಒಳಗಾದರು. ಆದರೂ ನಗುಮುಖದಲ್ಲಿ ಅದನ್ನ ಸಂಭಾಳಿಸ್ಕೊಂಡ್ರು. ಜಿಲ್ಲಾಧಿಕಾರಿಗೆ ಮುಜುಗರವಾಗುವಂತಹ ಇಂತಹದ್ದೊಂದು ಸನ್ನಿವೇಶವನ್ನ ಸ್ವಾಭಿಮಾನಿ ಅಂತ ಕರೆಸ್ಕೊಳ್ಳುವ ಸಿದ್ದರಾಮಯ್ಯನವರು ಸೃಷ್ಟಿಸಿದ್ದು ಕನ್ನಡಿಗರಲ್ಲಿ ಅಸಮಾಧಾನ ಮೂಡಿಸಿದೆ. ಸಿಎಂ ನಡೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಅದು ಸಹಜವೂ ಕೂಡ. ಒಬ್ಬ ಜಿಲ್ಲಾಧಿಕಾರಿ ಇಡೀ ಜಿಲ್ಲೆಗೆ ಮುಖ್ಯ ಆದವರು. ಅಂತಹ ಜಿಲ್ಲಾಧಿಕಾರಿ ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತಿದ್ದು ಸಮಾಜವಾದಿ ಸಿದ್ದರಾಮಯ್ಯನವರಿಗೆ ಅದೇಗೆ ತಪ್ಪಾಗಿ ಖಂಡಿತ ಗೊತ್ತಿಲ್ಲ. ಹಿಂದೆ ಸ್ವಾಮೀಜಿಗಳು ಧರ್ಮಗುರುಗಳನ್ನ ಕಂಡ್ರೆ ಮಾರುದೂರ ಇರ್ತಾ ಇದ್ದ ಸಿದ್ದರಾಮಯ್ಯನವರಿಗೆ ಈಗ ಸ್ವಾಮೀಜಿಗಳ ಮೇಲೆ ಅದ್ಯಾಕೆ ಅಷ್ಟೊಂದು ಗೌರವ ಉಕ್ಕಿದೆಯೋ ಗೊತ್ತಿಲ್ಲ. ಜಿಲ್ಲಾಧಿಕಾರಿಯೊಬ್ಬರು ಸ್ವಾಮೀಜಿ ಪಕ್ಕದಲ್ಲಿ ಕೂತಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸಿಟ್ಟಾಗ್ತಾರೆ ಅಂದ್ರೆ ಅದನ್ನ ಹೇಗೆ ಅರಗಿಸ್ಕೊಳ್ಬೇಕು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಏನ್ ಮುಖ್ಯಮಂತ್ರಿಗಳೇ, ಸ್ವಾಮೀಜಿಗಳ ಪಕ್ಕದಲ್ಲಿ ಜಿಲ್ಲಾಧಿಕಾರಿ ಕೂರ್ಬಾರ್ದ? ಯಾಕೆ ಕೂರ್ಬಾರ್ದು? ಸ್ವಾಮೀಜಿಗಳಂದ್ರೆ ಶ್ರೇಷ್ಠರು, ಜಿಲ್ಲಾಧಿಕಾರಿಗಳಂದ್ರೆ ಕನಿಷ್ಠ ಅನ್ನೋ ಮನೋಭಾವ ಏನಾದರೂ ನಿಮ್ಮ ಮನಸ್ಸಲ್ಲಿದೆಯಾ? ಒಂದು ವೇಳೆ ಅಂತಹ ಭಾವನೆ ನಿಮ್ಮಲ್ಲೂ ಇದ್ದರೆ ಅದು ನೀವೇ ಹೇಳುವ ಹಾಗೆ ಮನುವಾದಿ ಮನಸ್ಥಿತಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಮನಸ್ಥಿತಿಯನ್ನ ಬದಲಾಯಿಸಿಕೊಳ್ಳಿ ಅಂತ ನಾವು ನಿಮಗೂ ಪಾಠ ಮಾಡಬೇಕಾಗತ್ತೆ. ಬೇರೆಯವರಿಂದ ತಮಗೆ ಅಪಮಾನವಾದರೆ ನಮ್ಮ ಮುಖ್ಯಮಂತ್ರಿಗಳು ಸಹಿಸಿಕೊಳ್ತಾರಾ? ಇಲ್ವಲ್ಲ? ಆವಾಗ ಅವರ ಆತ್ಮಗೌರವ, ಸ್ವಾಭಿಮಾನ ಸೆಟೆದು ನಿಲ್ಲತ್ತಲ್ವ? ಸ್ವಾಭಿಮಾನದ ಸಮಾವೇಶಗಳೇ ನಡೆಯುತ್ತಲ್ವ? ಹಾಗೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ಬೇರೆಯವರಿಗೆ ಅಪಮಾನ ಮಾಡಬಾರದು. ಅದರಲ್ಲೂ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಓರ್ವ ಜಿಲ್ಲಾಧಿಕಾರಿಗೆ ಅಪಮಾನವಾಗುವಂತೆ ಮುಖ್ಯಮಂತ್ರಿಗಳು ನಡೆದುಕೊಳ್ಳಲೇಬಾರದು.
ಆತ್ಮಾಭಿಮಾನ, ಸ್ವಾಭಿಮಾನ, ಆತ್ಮಗೌರವ ಅನ್ನೋದು ಕೇವಲ ಸಿದ್ದರಾಮಯ್ಯನವರಿಗೆ ಮಾತ್ರ ಇರೋದಲ್ಲ, ಅದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹಾಗೆ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗೂ ಆತ್ಮಾಭಿಮಾನ, ಸ್ವಾಭಿಮಾನ ಅನ್ನೋದು ಇರುತ್ತೆ, ಅವರಿಗೂ ಗೌರವ ಇದೆ. ಹಾಗೆ ಎಲ್ಲ ಅಧಿಕಾರಿಗಳಿಗೂ ಸ್ವಾಭಿಮಾನ, ಆತ್ಮಗೌರವ ಇರುತ್ತೆ. ಹಾಗಾಗಿ ಅವರ ಸ್ವಾಭಿಮಾನಕ್ಕೆ, ಅವರ ಗೌರವಕ್ಕೆ ಅಪಮಾನವಾಗುವಂತೆ ಮುಖ್ಯಮಂತ್ರಿಯಾದವರು ನಡೆದುಕೊಳ್ಳಲೇಬಾರದು. ದುರದೃಷ್ಟವಶಾತ್ ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಆ ರೀತಿ ನಡೆದುಕೊಂಡ್ರು. ಸಮಾಜವಾದಿ, ಸ್ವಾಭಿಮಾನಿ ಅಂತ ಕರೆಸ್ಕೊಳ್ಳುವ ಸಿದ್ದರಾಮಯ್ಯನವರಿಂದ ಇಂಥ ನಡೆಯನ್ನ ನಿಜಕ್ಕೂ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಸಿಎಂ ಸಿದ್ದರಾಮಯ್ಯನವರು ಆವಾಗ ಆವಾಗ ಅವಮಾನ ಅಪಮಾನಗಳ ವಿರುದ್ಧವಾಗಿ ಮಾತಾಡ್ತಾ ಇರ್ತಾರೆ. ಅಪಮಾನ ಮಾಡುವವರನ್ನ ವಿರೋಧಿಸ್ತಾ ಭಾಷಣವೂ ಮಾಡ್ತಾರೆ, ಸಮಾನತೆ ಬಗ್ಗೆಯೂ ಪಾಠವೂ ಮಾಡ್ತಾ ಇರ್ತಾರೆ. ಆದ್ರೆ ಅವರು ಹೇಳೋದು ಆಚಾರ, ಮಾಡೋದು ಮಾತ್ರ ಅನಾಚಾರ ಎಂಬಂತಾಗಿದೆ. ಜಿಲ್ಲಾಧಿಕಾರಿ ಅಂದ್ರೆ ಒಂದು ಜಿಲ್ಲೆಯ ಮುಖ್ಯಸ್ಥ ಆಗಿರ್ತಾರೆ, ಅವರನ್ನೇ ಜಿಲ್ಲೆಯ ಪ್ರಥಮ ಪ್ರಜೆ ಅನ್ನಬಹುದು. ಅಂತಹ ಜಿಲ್ಲಾಧಿಕಾರಿಗಳು ಸಿಎಂ ಭಾಗಿಯಾಗಿದ್ದ ಕಾರ್ಯಕ್ರಮದಲ್ಲಿ ಸಿಎಂ ಪಕ್ಕದಲ್ಲೇ ಕೂರಲು ಅರ್ಹರಿರ್ತಾರೆ. ಸಿದ್ದರಾಮಯ್ಯನವರು ಸರ್ಕಾರದ ಮುಖ್ಯಸ್ಥರೇ ಹೊರತು ಅವರು ಮಠಾಧಿಪತಿ ಅಲ್ಲ. ಮುಖ್ಯಮಂತ್ರಿಗಳು ಆಡಳಿತ ನಡೆಸೋದಕ್ಕೆ ಜಿಲ್ಲಾಧಿಕಾರಿಗಳೇ ಬೇಕಾಗ್ತಾರೆ ಹೊರತು ಸ್ವಾಮೀಜಿಗಳನ್ನ ಹಿಡ್ಕೊಂಡು ಆಡಳಿತ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಸ್ವಾಮೀಜಿಗಳಿಗೆ ಕೊಡುವ ಗೌರವಕ್ಕಿಂತ ಅಧಿಕಾರಿಗಳಿಗೆ ಕೊಟ್ಟರೆ ಉತ್ತಮ. ಡಿ ಸಿಗಳು ಮುಂದಿನ ಸಾಲಿನಲ್ಲಿ ಸ್ವಾಮೀಜಿಗಳ ಪಕ್ಕದಲ್ಲಿ ಕೂರಬಾರದು ಎಂಬ ನಿಯಮ ಏನೂ ಇಲ್ಲ ಅಲ್ವಾ? ನಿಜಕ್ಕೂ ಒಂದು ವೇದಿಕೆ ಅಂದ್ರೆ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೆಚ್ಚು ಗೌರವ ಸಿಗ್ಬೇಕೇ ಹೊರತು ಯಾರೋ ಸ್ವಾಮೀಜಿಗಳಿಗಲ್ಲ. ಬೇಕಿದ್ರೆ ಸ್ವಾಮೀಜಿಗಳನ್ನೇ ಹಿಂದಕ್ಕೆ ಕೂರಿಸ್ಕೊಳ್ಬೋದು. ಈ ಸಮಾಜಕ್ಕೆ ಜಿಲ್ಲಾಧಿಕಾರಿಗಳು ಮುಖ್ಯವಾಗ್ತಾರೆ ಹೊರತು ಸ್ವಾಮೀಜಿಗಳು, ಧರ್ಮಗುರುಗಳು ಮುಖ್ಯ ಆಗಲ್ಲ. ಒಬ್ಬ ಜಿಲ್ಲಾಧಿಕಾರಿಗೆ, ಜಿಲ್ಲೆಯ ಮುಖ್ಯನಿಗೆ ಸಿಎಂ ಸಿದ್ದರಾಮಯ್ಯನವರು ಸಾರ್ವಜನಿಕ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಪಮಾನ ಮಾಡಿದ್ದು ನಿಜಕ್ಕೂ ಈ ನಾಡಿನ ಮುಖ್ಯಮಂತ್ರಿಗೆ ಶೋಭೆ ತರೋದಿಲ್ಲ. ವೇದಿಕೆ ಮೇಲೆ ಸ್ವಾಮೀಜಿ ಪಕ್ಕದಲ್ಲಿ ಕೂತಿದ್ದರು ಎಂಬ ಕಾರಣಕ್ಕೆ ಅವರನ್ನ ಎಬ್ಬಿಸಿ ಹಿಂದಕ್ಕೆ ಕಳುಹಿಸಿ ಗದರಿಸಿದ ಮುಖ್ಯಮಂತ್ರಿಯವರ ನಡೆ ನಿಜಕ್ಕೂ ಒಬ್ಬ I A S ಅಧಿಕಾರಿಗೆ, ಒಬ್ಬರು ಜಿಲ್ಲಾಧಿಕಾರಿಗೆ ಮಾಡಿದ ಅಪಮಾನವೇ ಆಗಿದೆ. ವಿಜಯನಗರದ ಕಾರ್ಯಕ್ರಮದಲ್ಲಿ ಡಿಸಿ ಜೊತೆ ಮುಖ್ಯಮಂತ್ರಿಗಳು ನಡೆದುಕೊಂಡ ರೀತಿ ಸರಾಸರಿ ತಪ್ಪು. ಅಂತಹ ತಪ್ಪುಗಳನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತವರು ಮಾಡಬಾರದು, ಅದು ಈ ನಾಡಿಗೆ ಮಾದರಿಯೂ ಆಗಬಾರದು. ಹಾಗಾಗಿ ತನ್ನ ನಡವಳಿಕೆಗಾಗಿ ಒಂದು ವಿಷಾದ ವ್ಯಕ್ತಪಡಿಸಿ ದೊಡ್ಡವರಾಗುವುದು ಉತ್ತಮ ಮುಖ್ಯಮಂತ್ರಿಗಳೇ.
ನೀವು ಡಿ ಸಿನ? ನೀನ್ ಡಿ ಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊ. ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡು ನಿಂತ್ಕೊ. ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡು ನಿಂತ್ಕೊ. ಹಾ.